ಗೊತ್ತಿಲ್ಲ. ಅದು ಪಕ್ಕದ ಮನೆ ಬೆಕ್ಕು, ಪಕ್ಕದ ಮನೆಯವರು ಇಲ್ಲ. ಹಾಗೆ ಅದೇ ಮಿಕ್ಸ್ ಮಾಡಿ ಹಾಕ್ತಾರೋ ಗೊತ್ತಿಲ್ಲ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಇನ್ಸಿಡೆಂಟ್ ಆಯಿತು, ಅದನ್ನ ಹೇಳು ಅಂತೇಳಿ. ಅಂಥ ದೊಡ್ಡ ಇನ್ಸಿಡೆಂಟ್ ಏನಿಲ್ಲ, ಸಣ್ಣದು ಆಯಿತಾ. ನಮ್ಮದು ಒಂದು ಬೆಕ್ಕಿದೆ ಇಲ್ಲಿ, ಅದು ಬ್ಯಾಂಗ್ಳೂರು ಸೈಡಿದ್ದು ಬೆಕ್ಕಾಯಿತಾ. ಅದಕ್ಕೆ ಬ್ಯಾಂಗ್ಳೂರದೇ ಫುಡ್ ಬೇಕು. ನಾವು ಮಂಗಳೂರು ಸೈಡ್ ಫುಡ್ ಮಾಡ್ಕೊಂಡು ತಿಂತೀವಿ. ಅದನ್ನ ಹಾಕಿದರೆ ಅದು ತಿಂತಾನೇ ಇಲ್ಲ. ನನಗಂತೂ ಬೇಜಾರಾಗ್ತಿದೆ, ಟೆನ್ಷನ್ ಆಗ್ತಿದೆ. ಅದು ಜೋರು ಕೂಗ್ತಿದೆ, ಅದಕ್ಕೆ ಹಸಿವಾಗ್ತಿದೆ. ಆದರೂ ಊಟ ಕಲಸಿ ಎಲ್ಲ ಹಾಕಿದೆ, ಅದೇನು ತಿಂತದೆ ಅಂತ ನನಗೆ ಗೊತ್ತಿಲ್ಲ. ಅದು ಪಕ್ಕದ ಮನೆ ಬೆಕ್ಕು, ಪಕ್ಕದ ಮನೆಯವರು ಇಲ್ಲ. ಹಾಗೆ ಆಮೇಲೆ ಅದು ಚಿಕನ್ ತಿನ್ನುತ್ತಲ್ಲ, ಸೊ ಅದಕ್ಕೋಸ್ಕರ ಚಿಕನ್, ಬೆಕ್ಕಿಗೋಸ್ಕರ ಚಿಕನ್ ತಗೊಂಡು ಬರೋಕ್ಕೆ ಹೋದೆ. ತಗೊಂಡು ಬಂದು ಕೊಟ್ಟೆ, ತಿಂತು. ಈಗ ಗಟ್ಟಿ ಮಲ್ಕೊಂಡಿದೆ ನೋಡಿ ಬೆಕ್ಕು, rayal bekku ನಮ್ಮ ಮನೇಲಿರೋದು. ನಿಮ್ಮ ಮನೇಲೂ ಹೀಗೆ ಇದೆಯಾ? ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಇದೇ ಬೆಕ್ಕು ನೋಡಿ ಹೆಂಗೆ ಕೂತಿದೆ. ಏನು ಅಳ್ತಿತ್ತು ಗೊತ್ತಾ, ನಂಗೆ ಜೀವ ಹೋಯ್ತು, ಏನಾಯಿತು ಅಂತೇಳಿ. ನಮ್ಮದು ಬಾಯ್ಲ್ಡ್ ರೈಸ್ ಎಲ್ಲ ಆಗೋದಿಲ್ಲ ಅದಕ್ಕೆ. ವೈಟ್ ರೈಸ್ ಹಾಕಿದೆ, ಅದೇ ಮಿಕ್ಸ್ ಮಾಡಿ ಹಾಕ್ತಾರೋ ಗೊತ್ತಿಲ್ಲ. ಹಾಲಲ್ಲಿ ಹಾಕಿಕೊಟ್ಟೆ, ತಿನ್ನಲಿಲ್ಲ. ಸಾಂಬಾರಲ್ಲೂ ಹಾಕಿಕೊಟ್ಟೆ, ಅದೂ ತಿನ್ನಲಿಲ್ಲ. ಎಂತ ಮಾಡಲಿ ನಾನು? ಒಂದ್ಸಲ ಹುಚ್ಚಿಡ್ಸ್ಬಿಟ್ಟು ನನಗೆ. ಹೆಂಗೆ ಮಲ್ಕೊಂಡಿದೆ ನೋಡಿ. ಅಯ್ಯೋ ರಾಮ.